Hi friends, welcome back to my channel. ಬನ್ನಿ, ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಮೈಸೂರು ಸಿಲ್ಕ್ ಸ್ಯಾರೀಸ್ನ ನಾನು ತೋರಿಸ್ತಾ ಇದ್ದೀನಿ. ಮೈಸೂರು ಸಿಲ್ಕ್ ಸ್ಯಾರೀಸು ಡೈರೆಕ್ಟಾಗಿ ನಮಗೆ ಮಗ್ಗದಿಂದ ನಮಗೆ ಸಿಗುತ್ತೆ. ಇವ್ರ ಹತ್ರ ಬರೀ ಮೈಸೂರು ಸಿಲ್ಕೆ ಅಲ್ಲ, ರೇಷ್ಮೆ ಸೀರೆ, ಆರ್ಡಿನರಿ ಸ್ಯಾರಿ, ಬನಾರಸ್ಸು ಪ್ರತಿಯೊಂದು ಎಲ್ಲ ನಮಗೆ ಸಿಗುತ್ತೆ. ಸೊ ನಾನು ಇವ್ರ ಹತ್ರ ಐದು ವರ್ಷದಿಂದ ನಾನು ಸ್ಯಾರೀಸ್, ಐದಲ್ಲ ಆರು ವರ್ಷದಿಂದ ನಾನು ಸ್ಯಾರೀಸ್ನ ನಾನು ತೊಗೊತಾ ಇದ್ದೀನಿ. ಹ್ಞೂ
ನಮಸ್ತೆ, ಬನ್ನಿ ಮೇಡಮ್, ಬನ್ನಿ. ಹೊಸ ವೆರೈಟಿ ತೋರ್ಸೋಣ. ನಮ್ಮ ಅಂಗಡಿ ಹೆಸರು ಬಂದು ಪುಷ್ಪ ಟೆಕ್ಸ್ಟೈಲ್, ಟಿ ದಾಸಹಳ್ಳಿಯಲ್ಲಿ ಲೊಕೇಟ್ ಆಗಿದೆ.
ಹಾಂ.
ನಮ್ದು ಬಂದು ಎರಡು ಬ್ರಾಂಚ್ ಇದೆ. ಒಂದು ಬಂದು ಇಲ್ಲಿ ಪುಷ್ಪ ಟೆಕ್ಸ್ಟೈಲ್ ಟಿ ದಾಸಹಳ್ಳಿಯಲ್ಲಿ, ಇನ್ನೊಂದು ಬಂದು ಹೊಸಕೋಟೆಯಲ್ಲಿದೆ. ಅಲ್ಲಿ ಬಂದು ಹಿಮಾಲಯ ಫ್ಯಾಷನ್ ಅಂತ ರೀಸೆಂಟ್ಲಿ ಓಪನ್ ಆಗಿದೆ. ನೋಡಿ, ಇದೊಂದು ಹೊಸ ವೆರೈಟಿ ಇದೆ, ನ್ಯೂ ಬಂದೈತೆ, ಡೋಲಾ ಸಿಲ್ಕ್ ಅಂತ. ಇದು ಬಂದು ಡಿಸ್ಕೌಂಟ್ ಎಲ್ಲ ಹೋಗಿ ನಿಮಗೆ ಸಿಕ್ಸ್ ಫಿಫ್ಟಿ ಆಗುತ್ತೆ.
ಓಕೆ.
ಇದರಲ್ಲಿ ಬಂದು ಕಲರ್ ಚಾರ್ಟ್ ಬಂದಿದೆ, ಸಿಕ್ಸ್ ಕಲರ್ಸ್ ಬರ್ತದೆ. One two three four five six seven colours ಬರುತ್ತೆ. ಸೆವೆನ್ ಕಲರ್ಸು ಡಿಫ್ರೆಂಟ್ ಆಗಿದೆ. ಬ್ಲೌಸ್ ಬಂದು ವಿತ್ ಬ್ಲೌಸ್ ಬರುತ್ತೆ. ಹೊಸ ವೆರೈಟಿ ಬಂದಿದೆ. ಇದರಲ್ಲಿ ಬಂದು ಟೆನ್ ಕಲರ್ಸ್ ಬರುತ್ತೆ. ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬರುತ್ತೆ. ಇವಾಗ ಲೇಟೆಸ್ಟ್ ಟ್ರೆಂಡಿಂಗ್ ಅಲ್ಲಿ ಇದೆ. ಇದೆಲ್ಲ ನೋಡಿ, ಕಲರ್ ಚಾರ್ಟ್ ನೋಡಿ, ಎಲ್ಲ ಕಲರ್ಸ್ ಎಲ್ಲ ಡಿಫ್ರೆಂಟ್ ಆಗಿದೆ. ನೋಡಿ, ಇದೆಲ್ಲ ಶೇಡ್ಸ್ ಇದೆ, ಟೋಟಲ್ ಟ್ರೆಂಡಿಂಗ್ ಐಟಮ್ ಇದೆ. ಇದೆಲ್ಲ ನಿಮಗೆ ಡೈಲಿ ಯೂಸ್ಗೆ, ಆಫೀಸ್ ವೇರ್ಗೆ ತುಂಬ ಚೆನ್ನಾಗಿರುತ್ತೆ. ಗಿಫ್ಟ್ ಪರ್ಪಸ್ಗೆಲ್ಲ ಕಲರ್ಸ್ ಎಲ್ಲ ಟೋಟಲ್ ನ್ಯೂ ಶೇಡ್ಸ್ ಇದೆ. ಮತ್ತೆ ಬಾರ್ಡರ್ ಬಂದು ಇದು ಗೋಟಾಪತಿ ಬಾರ್ಡರ್ ಬರುತ್ತೆ, ಫ್ಯಾನ್ಸಿ. ನೋಡಿ, ಇಷ್ಟು ಕಲರ್ಸ್ ಬರ್ತದೆ. ಕಲರ್ಸ್ ಎಲ್ಲ ಟೋಟಲ್ ರಾಯಲ್ ಲುಕ್ ಇದೆ, ನ್ಯೂ ಕಲರ್ಸ್. ಇದೊಂದು ಮೈಸೂರು ಸಿಲ್ಕ್ ಬರುತ್ತೆ, ಇಮಿಟೇಷನ್ ಮೈಸೂರು ಸಿಲ್ಕ್ ಅಂತ. ಇದು ಇವಾಗ ಲೇಟೆಸ್ಟ್ ಬೆಂಟೆಕ್ಸ್ ಬಾರ್ಡರ್ ಅಂತ ಲೇಟೆಸ್ಟ್ ಹೋಗ್ತಾ ಇದೆ. ಕಾಂಟ್ರಾಸ್ಟ್ ಬಾರ್ಡರ್ ಬರುತ್ತೆ, ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸು. ಇದ್ರಲ್ಲಿ ಕಲರ್ ಚಾರ್ಟು ಇದು ನೋಡಿಲ್ಲ, ಕಲರ್ಸ್ ಎಲ್ಲ ಟೋಟಲ್ ಡಿಫ್ರೆಂಟ್ ಇದೆ. Red with black, Rama green with purple, magenta, yellow with purple. ಇದು ರಾಯಲ್ ಬ್ಲೂ ಶೇಡ್ ಇದೆ ನೋಡಿ. ಕಲರ್ಸ್ ಎಲ್ಲ ಒಂದಕ್ಕಿಂತ ರಾಯಲ್ ಲುಕ್ ಇದೆ, ನ್ಯೂ ಶೇಡ್ಸ್ ಎಲ್ಲ. ಜಾರ್ಜೆಟ್ ಬಂದು ಇವಾಗ ಲೇಟೆಸ್ಟ್ ಟ್ರೆಂಡಿಂಗ್ ಅಲ್ಲಿ ಇದೆ ಐಟಮ್. ಟೋಟಲಿ ನ್ಯೂ ಶೇಡ್ಸ್ ಇದೆ. Pink, wine chocolate, mehndi green, ಇದಂತೂ ಫುಲ್ ಡಿಮ್ಯಾಂಡ್ ಅಲ್ಲಿ ಇದೆ. ಪರ್ಪಲ್ ಶೇಡ್, ಜಾಮ್ನಿ ಕಲರ್ ಅಂತ. ಇದೊಂದು ಆಫ್ ವೈಟು. ಇದೆಲ್ಲ ರಿಸೆಪ್ಷನ್ ವೇರ್ಗೆ, ಪಾರ್ಟಿ ವೇರ್ಗೆಲ್ಲ ತುಂಬ ಚೆನ್ನಾಗಿದೆ. ಪ್ಯೂರ್ ಜಾರ್ಜೆಟ್ ಮೆಟೀರಿಯಲ್ ಬರುತ್ತೆ. ಇದು ನಿಮಗೆ three thousand five hundred rupees ಆಗುತ್ತೆ. ಇದರಲ್ಲಿ ಸಿಕ್ಸ್ ಶೇಡ್ಸ್ ಬರುತ್ತೆ. ಇನ್ನೊಂದು ಬ್ಲ್ಯಾಕ್ ಇದೆ, ಬ್ಲ್ಯಾಕ್ ಒಂದು ಸೋಲ್ಡ್ ಔಟ್ ಆಗಿದೆ. ನೆಕ್ಸ್ಟ್ ವೀಕ್ ಅಷ್ಟಲ್ಲಿ ಬರುತ್ತೆ. ಇದೊಂದು ನಗಿನ ಅಂತ ನ್ಯೂ ವೆರೈಟಿ. ಫುಲ್ ಬಂದು ಕಾಪರ್ ಜರಿ ವರ್ಕ್ ಬರುತ್ತೆ, ಥ್ರೆಡ್ ವರ್ಕು. ಇದಕ್ಕೆ ಬ್ಲೌಸ್ ಬಂದು ಕಾಂಬಿನೇಷನ್ ಬರುತ್ತೆ, ಕಾಂಟ್ರಾಸ್ಟ್ ಆಪೋಸಿಟ್. ಇದಂತೂ ಸೂಪರ್ ಫಾಸ್ಟ್ ಸೇಲ್ ಆಗ್ತಾ ಇದೆ. ಇದರಲ್ಲಿ ಶೇಡ್ಸ್ ಎಲ್ಲ ಟೋಟಲ್ ಡಿಫ್ರೆಂಟ್ ಆಗಿದೆ. ಬ್ಲೌಸ್ ಬಂದು ಕಾಂಬಿನೇಷನ್ ಬರುತ್ತೆ, ಆಫ್ ವೈಟ್ ಇಲ್ಲ ಅಂದ್ರೆ ಬ್ಲ್ಯಾಕ್ ಕಾಂಬಿನೇಷನ್, ನೀವು ಯಾವ್ದಾದ್ರು ಚೂಸ್ ಮಾಡ್ಕೋಬೋದು. ನಿಮಗೆ ಬ್ಲೌಸ್ ಅಕಸ್ಮಾತ್ ಬ್ಲ್ಯಾಕ್ ಬೇಡ ಅಂದ್ರೆ ಆಫ್ ವೈಟ್ ಬೇಕಾದ್ರೆ ಆಫ್ ವೈಟ್ ಬೇಕಾದ್ರೆ ಚೇಂಜ್ ಮಾಡ್ಕೊಡ್ತೀನಿ. ಇದರಲ್ಲಿ ಇದು ಕಲರ್ಸ್ ಬರುತ್ತೆ ನೋಡಿ.
ಎಲ್ಲ ಪೇಸ್ಟಲ್ ಕಲರ್ಸ್ ಇದೆ, ಫ್ಯಾನ್ಸಿ ನ್ಯೂ ಶೇಡ್ಸ್. ವರ್ಕ್ ಎಲ್ಲ ಕ್ಲೀನ್ ನೀಟ್ ವರ್ಕ್ ಬರುತ್ತೆ, ಫುಲ್ ಸ್ಯಾರಿ ವರ್ಕ್ ಬರುತ್ತೆ. ಹ್ಞೂ ನೋಡಿ, ಇದೆಲ್ಲ ಕಲರ್ಸ್ ಫುಲ್ ಸಿಕ್ಸ್ ಕಲರ್ಸ್ ಇದೆ ಇದರಲ್ಲಿ. ನ್ಯೂ ವೆರೈಟಿ ಬಂದೈತೆ ಮೈಸೂರು ಸಿಲ್ಕಲ್ಲಿ, three D self border, contrast border, total new collection ಬಂದಿದೆ ವರಮಹಾಲಕ್ಷ್ಮಿ ಅಂತ. ನೋಡಿ, ಒಂದೊಂದೇ ಪೀಸ್ ತೋರಿಸ್ತೀನಿ ನೋಡಿ. ಎಲ್ಲ ಟೋಟಲಿ ಫ್ಯಾನ್ಸಿ ನ್ಯೂ ಶೇಡ್ಸ್ ಹೋಗ್ತಾರೆ ಇವಾಗ. ಇದೆಲ್ಲ ಆಲ್ಮೋಸ್ಟ್ ನಿಮಗೆ ಸೆವೆನಿಂದ ಸ್ಟಾರ್ಟ್ ಆಗುತ್ತೆ ಟು ಟೆನ್ ಫಿಫ್ಟೀನ್ ತೌಸಂಡ್ವರೆಗೂ ಬರುತ್ತೆ. ಇದೆಲ್ಲ one twenty G S M ಬರುತ್ತೆ. ಇದೆಲ್ಲ ಬಂದು ಪ್ಲೇನ್ ಶೇ ಪ್ಲೇನಲ್ಲಿ ಬರುತ್ತೆ ನಿಮಗೆ, ಸೆಲ್ಫು ಈ ಮಲ್ಟಿ ಶೇಡ್ಸಲ್ಲಿ ಬರುತ್ತೆ. ಇವಾಗ ರನ್ನಿಂಗ್ ಐಟಮು. ಇದರಲ್ಲಿ ಇನ್ನೂ ತುಂಬ ಇದೆ, ವಿಡಿಯೋದಲ್ಲಿ ಎಲ್ಲ ಹಾಕೋಕ್ಕಾಗಲ್ಲ, ಸ್ವಲ್ಪ ಮಾತ್ರ ಹಾಕಿದ್ದೀನಿ. ಒಂದೊಂದು ಡಿಸೈನಲ್ಲಿ ಒಂದೊಂದು ಪೀಸ್ ಹಾಕಿದ್ದೀನಿ. ಎಲ್ಲ ಡಿಸೈನ್ಸಲ್ಲೂ ಬೇಕಾದ್ರೆ ನಿಮಗೆ ಕಲರ್ ಸಿಗುತ್ತೆ. ಇನ್ನೂ ತುಂಬ ಬರುತ್ತೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಗೌರಿ ಹಬ್ಬಕ್ಕೆ ನ್ಯೂ ನ್ಯೂ ಕಲೆಕ್ಷನ್ಸ್ ತುಂಬ ಬರ್ತಾ ಇದೆ.
Rupees one thousand two hundred received on PhonePe.
Cotton ಅಂತ ಬಜೆಟ್ ಫ್ರೆಂಡ್ಲಿ ರೇಂಜಲ್ಲೇ ಬರುತ್ತೆ ನಿಮಗೆ, ಸಿಕ್ಸ್ ಹಂಡ್ರೆಡ್ ರೇಂಜಲ್ಲಿ ಬರುತ್ತೆ. ಡೈಲಿ ಆಫೀಸ್ ವೇರ್ಗೆ, ನಿಮಗೆ ಕಾಲೇಜ್ ವೇರ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ವಾಶ್ ಆ್ಯಂಡ್ ವೇರ್ ಇದೆ. ಸಿಂಗಲ್ ಸಿಂಗಲ್ ಪೀಸೇ ಬರೋದು, ಕ್ಯಾಟ್ಲಾಗ್ ಪೀಸಸ್, ಒಂದು ಡಿಸೈನ್ ಒಂದು ಕಲರೇ ಬರುತ್ತೆ. ಡಿಸೈನ್ ಸುಮಾರು ಬರುತ್ತೆ, ಒಂದು ಫಿಫ್ಟಿ ಟು ಸಿಕ್ಸ್ಟಿ ಡಿಸೈನ್ಸ್ ಬರುತ್ತೆ. ಸಿಂಗಲ್ ಸಿಂಗಲ್ ಕಲರ್ಸ್ ಬರುತ್ತೆ ನೋಡಿ. ಯಾವ ಡಿಸೈನ್ಸ್ ನೋಡಿ, ಎಲ್ಲ super designs. Weekly weekly designs change ಆಗುತ್ತೆ. ಮತ್ತು ನೆಕ್ಸ್ಟ್ ವೀಕ್ ಬಂದರೆ ನಿಮ್ಗೆ ಇನ್ನೂ ಡಿಸೈನ್ಸ್ ಬೇರೆನೇ ಸಿಗುತ್ತೆ. ಸೇಮ್ ರಿಪೀಟ್ ಅಂತೂ ಯಾವುದೂ ಸಿಕ್ಕಲ್ಲ ನಿಮಗೆ. ಟೋಟಲ್ ಡಿಫ್ರೆಂಟ್ ಆಗಿದೆ, ಎಲ್ಲ ಬಾಟಿಕ್ ಡಿಸೈನ್ಸ್ ಇದೆ. ಇನ್ನು ಸ್ಯಾರೀಸಲ್ಲಿ ನಿಮಗೆ catalogue varieties, designer wear sarees ಎಲ್ಲ ಸಿಗುತ್ತೆ. ವಿಶಾಲ್, ಲಕ್ಷ್ಮೀವತಿ, ಲೆಹಂಗಾಸಲ್ಲೂ ಫುಲ್ ಇದೆ ನಿಮಗೆ. ಚೂಡಿದಾರು ರೆಡಿಮೇಡ್ ಎಲ್ಲ ಸಿಗುತ್ತೆ. ಕ್ರಾಪ್ ಟಾಪು, ಗೌನ್ಸು ಎಲ್ಲ ವೆರೈಟೀಸ್ ಇದೆ ನಮ್ಮ ಹತ್ರ. ಸಿಲ್ಕ್ ಸ್ಯಾರೀಸ್ ಎಲ್ಲ ಇದೆ ನಿಮಗೆ. ಸಾಫ್ಟ್ ಸಿಲ್ಕು, ರೇಷ್ಮೆ ಕಾಂಜೀವರಂ ಸ್ಯಾರೀಸ್ ಎಲ್ಲ ಇದೆ. ಟಿಶ್ಯೂ ಸ್ಯಾರೀಸು, ಎಲ್ಲ ಟೈಪ್ ಸ್ಯಾರೀಸ್ ನಿಮಗೆ ಸಿಗುತ್ತೆ. ಬನ್ನಿ, ಬಂದು ಎರಡು ಮೂರು ಸ್ಯಾಂಪಲ್ ತೋರಿಸ್ತೀನಿ ನೋಡಿ ಬನ್ನಿ. ಕಾಂಜೀವರಂ ಸಿಲ್ಕ್ ಸ್ಯಾರೀಸು ರಿಸೆಪ್ಷನ್ ವೇರ್ಗೆ, ಸ್ಪೆಷಲಿ ಬ್ರೈಡಲ್ ವೇರ್ಗೆ. ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಸ್ಯಾಂಪಲ್ಗೊಂದು ಒಂದು ಐದು ಪೀಸ್ ತೋರಿಸ್ತೀನಿ ನೋಡಿ. ಇನ್ನೂ ತುಂಬ ಇದೆ ಕಲೆಕ್ಷನ್ ಇದರಲ್ಲಿ. ಕಾಂಟ್ರಾಸ್ಟ್ ಜರಿ, ಗೋಲ್ಡ್ ಜರಿ ಬರುತ್ತೆ ಇದರಲ್ಲಿ ಫುಲ್. ಇದು royal blue with silver combination, pastel colours. ಇನ್ನು ಕಲರ್ಸ್ ತುಂಬ ಇದೆ, ವಿಡಿಯೋ ಎಲ್ಲ ಹಾಕೋಕ್ಕಾಗಲ್ಲ. ಒಂದು ನಾಲ್ಕೈದು ಪೀಸ್ ಹಾಕೊಟ್ಟು ತೋರಿಸ್ತಾ ಇದ್ದೀನಿ ಅಷ್ಟೇ ನೋಡಿ.
ಕಾಂಚೀವರಂ ಸಿಲ್ಕ್ ಸ್ಯಾರೀಸಲ್ಲಿ ಬರುತ್ತೆ. ಟೋಟಲ್ ಡಿಫ್ರೆಂಟ್ ಅದು ಪಿಂಕ್ ಸಿಲ್ವರ್ ಜರಿ ಇವಾಗ ಟ್ರೆಂಡಲ್ಲಿ ಇದೆ. ಬ್ಲೌಸ್ ಎಲ್ಲ ಕಾಂಬಿನೇಷನ್ ಬರುತ್ತೆ, ಸೂಪರ್ ಆಗಿದೆ. ಇನ್ನು ತುಂಬ ಇದೆ ಕಲೆಕ್ಷನು ನೋಡಿ, ಇದೆಲ್ಲ ಫುಲ್ ಇದೆ ವೆರೈಟೀಸ್. ಪಿಂಕ್ ಜರಿ, ಸಿಲ್ವರ್, ಕಾಪರ್ ಎಲ್ಲ ಟೈಪು ಇದೆ ನೋಡಿ. ಕಲರ್ಸ್ ಎಲ್ಲ ಟೋಟಲ್ ಸೂಪರ್ ಆಗಿದೆ. ಇಷ್ಟು ಕಲರ್ಸ್ ಬರುತ್ತೆ. ಟೋಟಲ್ ನ್ಯೂ ವೆರೈಟಿ ಬಂದಿದೆ ನೋಡಿ. ಟೋಟಲ್ ನ್ಯೂ ಶೇಡ್ಸ್ ಇದೆ ಟೋಟಲ್. ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ, black combination, black with pink contrast pallu, full sari type ಬರುತ್ತೆ. ಬ್ಲೌಸ್ ಬಂದು ಇದು ಕಾಂಟ್ರಾಸ್ಟ್ ಬರುತ್ತೆ, ಬ್ಲ್ಯಾಕ್. ಆಲ್ ಓವರ್ ಸ್ಯಾರಿ ಥರ ನೀಮ್ ಜರಿ ಬುಟ್ಟ ಬರುತ್ತೆ, ಸಿಲ್ವರ್ ವಿತ್ ಕಾಪರ್ ಜರಿ ಬುಟ್ಟ. ಇದರಲ್ಲಿ ಡಿಸೈನ್ಸ್ ಎಲ್ಲ ತುಂಬ ಇದೆ, ಎಲ್ಲ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ, ಫಾಸ್ಟ್ ಮೂವಿಂಗ್ ಇದೆ ಇವಾಗ.
ಇದರಲ್ಲಿ ಎಲ್ಲೋ ಕೊಡಲ, ಯೆಲ್ಲೋ ಕಲರ್ ಬೇಕಾ? ಯಾವ ರೇಂಜಲ್ಲಿ ಬೇಕಾ ಆ ರೇಂಜಲ್ಲಿ ಸಿಗ್ತದೆ. ನಮ್ಮದಾದ್ರೆ ಟೂ ಫಿಫ್ಟಿ ಸ್ಟಾರ್ಟಿಂಗ್, ಸಾವಿರ ರೇಂಜಲ್ಲಿ ಸಿಗುತ್ತೆ.
ಇಷ್ಟು ಕಲರ್ಸ್ ಬರುತ್ತೆ. ಇನ್ನೂ ಕಲರ್ಸ್ ತುಂಬ ಇದೆ, ಒಂದೊಂದು ಸ್ಯಾಂಪಲ್ ತೋರಿಸಿರೋದು. ಎಲ್ಲ ಡಿಸೈನ್ಸಲ್ಲೂ ನಿಮಗೆ ಕಲರ್ಸ್ ಬೇಕಾದ್ರೆ ಸಿಗುತ್ತೆ ಆಪ್ಷನ್. ಬ್ಲೌಸ್ ಎಲ್ಲ ಬಂದು ಕಾಂಟ್ರಾಸ್ಟ್ ಬರುತ್ತೆ ಕಾಂಬಿನೇಷನು. ಇದೆಲ್ಲ ನಿಮಗೆ ಫಂಕ್ಷನ್ಗೆಲ್ಲ ತುಂಬ ಚೆನ್ನಾಗಿ ಸಾಫ್ಟ್ ಆಗಿದೆ, ಕಂಫರ್ಟೇಬಲ್ ಇರುತ್ತೆ, ನೆರಿಗೆಲ್ಲ ನೀಟಾಗಿ ಕೊಡುತ್ತೆ, ಸ್ಮೂತಾಗಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಫ್ಯಾಬ್ರಿಕ್ ಫೀಲ್ ಆಗಿದೆ. ಇದು ನಿಮಗೆ ಆಲ್ಮೋಸ್ಟ್ ಸಿಲ್ಕ್ ಅಂತ ಇವಾಗ ಲೇಟೆಸ್ಟ್ ಬಂದಿದೆ, ವರಮಹಾಲಕ್ಷ್ಮಿ ನ್ಯೂ ಕಲೆಕ್ಷನ್ ಅಂತ. ಸಾಫ್ಟ್ ಸಿಲ್ಕು ಟೋಟಲ್ ಡಿಫ್ರೆಂಟ್ ಆಗಿರುತ್ತೆ. ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ, ರಿಚ್ ಪಲ್ಲು ಬರುತ್ತೆ, ಕಾಂಟ್ರಾಸ್ಟು ಆಲ್ ಓವರ್ ಸ್ಯಾರಿ ಥರ ಫ್ಲೋರಲ್ ಪ್ರಿಂಟು. ಬ್ಲೌಸ್ ಬಂದು ಇದು ಬರುತ್ತೆ combination contrast plain with zari border ಬರುತ್ತೆ ಸ್ಲೀವ್ಸ್ಗೆ. ಆಲ್ ಓವರ್ ಸ್ಯಾರಿ ಥರ ಡಿಜಿಟಲ್ ಬರುತ್ತೆ, ಡಿಫ್ರೆಂಟ್ ಆಗಿದೆ. ಇವಾಗ ರನ್ನಿಂಗ್ ಇದೆ, ಫುಲ್ ಫಾಸ್ಟ್ ಮೂವಿಂಗ್ ಇದೆ. ಬಂದಿದ ತಕ್ಷಣ ಪೀಸ್ ಟು ಪೀಸ್ ಖಾಲಿ ಆಗ್ತಾ ಇದೆ. ಇವಾಗ ವರಮಹಾಲಕ್ಷ್ಮಿ ಅಂತ ಟೋಟಲ್ ನ್ಯೂ ಕಲೆಕ್ಷನ್ ತಂದಿದ್ದೀವಿ ನೋಡಿ. ಇದ್ರಲ್ಲಿ ಕಲರ್ಸ್ ಆಪ್ಷನ್ ತುಂಬ ಇದೆ ನೋಡಿ. ಎಲ್ಲ ಒಂದಕ್ಕಿಂತ ಒಂದು ಟೋಟಲ್ ನ್ಯೂ ಶೇಡ್ಸ್ ಬರುತ್ತೆ, ಕಲಂಕಾರಿ ಫ್ಯಾನ್ಸಿ ಪ್ರಿಂಟ್ ಬರುತ್ತೆ ಟೋಟಲಿ. ಕಲರ್ಸ್ ಎಲ್ಲ ಟೋಟಲ್ ರೇರ್ ಇದೆ ಕಲರ್ಸ್ ಎಲ್ಲ.
ನೋಡಿ
ನಮಸ್ತೆ, ನನ್ನ ಹೆಸರು ಮಂಜುಳಾ ಅಂತ. ನಾವಿರೋ ದೊಡ್ಡ ಬಿದ್ರಕಲ್ಲಲ್ಲಿ. ನಾವು ಇವ್ರ ಅಂಗಡಿಗೆ ಬಟ್ಟೆ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿ ಸುಮಾರು ಒಂದು ಹದಿನೈದು ಹದಿನಾರು ವರ್ಷ ಆಯಿತು. ನಮ್ಮನೆ ಏನೇ ಫಂಕ್ಷನ್ ಆದರೂ ನಾವು ಇಲ್ಲೇ ತೊಗೊಳೋದು. ಕ್ವಾಲಿಟಿ, ಪ್ರೈಸ್ ಎರಡು ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಕೆಲಸ ಮಾಡೋ ವರ್ಕರ್ಸು ಮತ್ತು ಓನರು ಎಲ್ಲರೂ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ, ಚೆನ್ನಾಗೂ ತೋರಿಸ್ತಾರೆ, ಬೇಜಾರು ಮಾಡ್ಕೊಳ್ಳಲ್ಲ. ಯಾರಾದರೂ ತಗೊಳ್ಳೋದಿತ್ತು ಅಂದರೆ ಬನ್ನಿ, ಇಲ್ಲಿ ಚೆನ್ನಾಗಿರುತ್ತೆ ಕಲೆಕ್ಷನ್ಸ್ ಎಲ್ಲ. ಒಂದು ತಗೊಳ್ಳೋಣ ಅಂತ ಬಂದ್ವಿ, ಆದರೆ ಇಷ್ಟು ಸೀರೆ ತೊಗೊಬಿಟ್ಟಿದ್ದೀನಿ. ಮನೆಗೆ ಹೋದ್ಮೇಲೆ ಏನಾಗುತ್ತೋ ಗೊತ್ತಿಲ್ಲ. ಇಷ್ಟು ತೊಗೊಂಡಿದ್ದೀನಿ.
ನೋಡಿ, ಈಗ ಎಲ್ಲ budget friendly range, six hundred seven hundred ರೇಂಜಲ್ಲೇ ಇದೆ ಎಲ್ಲ catalogue.
budget friendly. ಹಾಂ, ನೋಡೋಕ್ಕೂ ಚೆನ್ನಾಗಿರುತ್ತೆ, Official ಆಗಿರುತ್ತೆ.
Total six sarees purchase ಮಾಡೋರೆ, ಇನ್ನೊಂದು ಅಡ್ವಾನ್ಸ್ ಪೇಮೆಂಟ್ ಮಾಡೋರೆ, ಯಾವ್ದು ತಂದು ಕೊಡ್ಬೇಕು ಇನ್ನು ನೆಕ್ಸ್ಟ್ ವೀಕಲ್ಲಿ ತಂದು ಕೊಡೋಣ ಅಕ್ಕವ್ರಿಗೆ.
ಹ್ಞೂ.
ನೋಡಿರಿ, ಮಂಜುಳವರು ಒಂದು ಸ್ಯಾರಿ ತೊಗೊಳಕ್ಕೆ ಬಂದು ಆರು ಸೀರೆ ತೊಗೊತಾ ಇದ್ದಾರೆ. ಅವರು ಅವ್ರ ಮನೇಲಿ ಏನೇ ಫಂಕ್ಷನ್ ಆದರೂ ಇದೇ ಅಂಗಡಿಗೆ ಅಂತ ಬಂದು ಅವರು ಸ್ಯಾರೀಸ್ನ ನಾವು ಅವರು ಪರ್ಚೇಸ್ ಮಾಡೋದು. ಸೊ ಇವರು ಹದಿನೈದು ವರ್ಷದಿಂದ ಸ್ಯಾರಿನ ಇವರು ಇಲ್ಲಿ ತೊಗೊತಾ ಇದ್ದಾರೆ. ನಾನು ಐದು ವರ್ಷದಿಂದ ತೊಗೊತಾ ಇದ್ದೀನಿ, ಅಂದರೆ ನನಗಿಂತ ಸೀನಿಯರ್ ಅವರು. ಸೊ ಈ ಅಂಗಡಿಗೆ ಒಂದು ಸರಿ ನೀವು ಬಂದು ನೋಡಿ, ಪದೇ ಪದೇ ಬರ್ತಾ ಇರ್ತೀರ. ಅಷ್ಟು ಕಲೆಕ್ಷನ್ಸ್ ಇದ್ದಾವೆ, ಒಂದಕ್ಕಿಂತ ಒಂದು ಕಲೆಕ್ಷನ್ಸು. ಈಗ ಆಲ್ರೆಡಿ ನೀವು ನೋಡಿದ್ದೀರ ಅನ್ಕೊತೀನಿ. ಹೇಳ್ಬೇಕು ಅಂದರೆ ನಾನು ಪೂರ್ತಿ ತೋರ್ಸೋಕ್ಕಾಗಲಿಲ್ಲ. ಮೇಯ್ನ್ ಮೇನ್ ಇವಾಗ ಏನು ಟ್ರೆಂಡಲ್ಲಿ ಓಡ್ತಾ ಇದೆ, ಮೈಸೂರು ಸಿಲ್ಕ್ಸ್ ಆಗಿರ್ಬೋದು, ರೇಷ್ಮೆ ಸೀರೆ ಆಗಿರ್ಬೋದು, ಒಂದು ಕಾಟನ್ಸ್ ಆಗಿರ್ಬೋದು, ಸೊ ಎಲ್ಲನೂ ನಿಮಗೆ ತೋರ್ಸೋಕ್ಕಾಗಿಲ್ಲ. ಸೊ ಸ್ವಲ್ಪ ತೋರಿಸಿದ್ದೀವಿ. ಒಂದು ಸರಿ ಇಲ್ಲಿ ಬಂದು ನೋಡಿದ್ರೆ ನಿಮಗೆ ಇಷ್ಟ ಆಗುತ್ತೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.